ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಕಾಶಿ ಅಂದ್ರೆ ಬೆಳಕು, ಬೆಳಕಿನ ಕ್ಷೇತ್ರ. ಕಾಶ್ಯಾಂ ಹಿ ಕಾಶತೆ ಕಾಶಿ, ಕಾಶಿ ಸರ್ವಪ್ರಕಾಶಿಕ ಅಂತ. ಕಾಶಿ ಅಂದರೆ ಬೆಳಕು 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 ಅಂತ ಎಲ್ಲರೂ ಹೇಳ್ತಿದ್ದಾರೆ. ಆದರೆ ಬೆಳಕನ್ನು ನೋಡಿದವ್ರು ಯಾರಾದರೂ ಇದ್ದಾರಾ? ಎಲ್ಲರ ಕಣ್ಗೂ ಆ ಬೆಳಕು ಕಾಣಿಸುತ್ತಾ ಅಂದರೆ ಮಹಾಯೋಗಿಗಳಿಗೆ, ತಪಸ್ವಿಗಳಿಗೆ, ಜ್ಞಾನಿಗಳಿಗೆ, ಸಾಧನೆ ಮಾಡಿದವ್ರಿಗೆ ಆ ಬೆಳಕು ಕಾಣಿಸುತ್ತೆ. ಅಂತಹ ಕಾಶಿಯ ದಿವ್ಯ ಬೆಳಕನ್ನು ನೋಡಿದವರಲ್ಲಿ ರಾಮಕೃಷ್ಣ ಪರಮಹಂಸರು ಪ್ರಮುಖರು. ಕಾಶಿ ನಗರಕ್ಕೆ ಇನ್ನೇನು ಪ್ರವೇಶ ಮಾಡಬೇಕು, ಇಡೀ ಕಾಶಿನೇ ಬಂಗಾರದಿಂದ ನಿರ್ಮಿತವಾಗಿರುವಂತಹ ದಿವ್ಯ ಪಟ್ಟಣ ಅನ್ನೋದು ಅವರಿಗೆ ಭಾವಾವಸ್ಥೆಯಲ್ಲಿ ಗೋಚರ ಆಗೋಯ್ತು. ಆ ಭಾವಾವಸ್ಥೆಯಲ್ಲಿ ಇಡೀ ಕಾಶಿ ನಗರ ಉಜ್ವಲವಾಗಿ ಬೆಳಕಿನಿಂದ ನಿರ್ಮಿತವಾಗಿದೆಯೇನೋ ಅಂತ ಆ ಒಂದು ಭವ್ಯ ದಿವ್ಯ ದೃಶ್ಯವನ್ನು ನೋಡಿ ಪುಳಕಿತರಾಗಿ ಭಾವ ಸಮಾಧಿ ಹೊಟ್ಟೋಗ್ತಾರೆ ಪರಮಹಂಸರು. ಆದ್ರಿಂದ ಇವೆಲ್ಲ ಕಟ್ಟುಕತೆಗಳಲ್ಲ. ಸಪ್ತ ಮೋಕ್ಷಪುರಿಗಳು ಏನಿದೆ, ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕಾಹ ಅಂತ 7 ಮೋಕ್ಷಪುರಿಗಳಲ್ಲಿ ಒಂದೊಂದು ಕ್ಷೇತ್ರಗಳಲ್ಲಿ ಒಂದೊಂದು ಅನುಭವ ಆಗುತ್ತೆ. ಅದನ್ನು ನೋಡೋದಕ್ಕೆ ಕಣ್ಣು ಬೇಕು, ತಪಸ್ಸು ಬೇಕು, ಸಾಧನೆ ಬೇಕು. ಅದನ್ನ ಶ್ರೀ ಪರಮಹಂಸರು ಆನಂದದಿಂದ ಮೈಮರೆತು ಬಿಡ್ತಾರೆ ಆ ಕಾಶಿ ನಗರಕ್ಕೆ ಪ್ರವೇಶ ಮಾಡಿದ ತಕ್ಷಣನೇ. ಇಂತಹ ಪರಮ ಪವಿತ್ರವಾದಂತಹ ಕ್ಷೇತ್ರದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬೇಕಾ ಅಂತ ಹೇಳಿ ವರುಣ ಮತ್ತೆ ಅಸಿ ನದಿಗಳ ಸಂಗಮವೇ ವಾರಣಾಸಿ. ಅಸಿ ನದಿಯಿಂದ ಪಲ್ಲಕ್ಕಿ ಮುಖಾಂತರ ನದಿಯಿಂದ ಆಚೆಗೆ ಹೋಗಿ ಬಹಿರ್ದೆಸೆಗೆ ಹೋಗಿ ಮತ್ತೆ ಕಾಶಿ ನಗರಕ್ಕೆ ಬರ್ತಿರ್ತಾರೆ. ಅಂತಹ ಪವಿತ್ರ ಭೂಮಿ ಕಾಶಿನಗರ. ಅಲ್ಲಿ ಅನೇಕ ಸ್ನಾನಘಟ್ಟಗಳಿದೆ. ಒಂದೊಂದು ಸ್ನಾನಘಟ್ಟದ ಹಿಂದೆಯೂ ಒಂದೊಂದೇನು ನೂರಾರು ಕಥೆಗಳು. ಮಣಿಕರ್ಣಿಕಾ ಘಾಟ್, ದಶಾಶ್ವಮೇಧ ಘಾಟ್, ಹರಿಶ್ಚಂದ್ರ ಘಾಟ್, ಹೀಗೆ ಕೇದಾರ ಘಾಟ್. ಕೇದಾರ ಘಾಟ್ನಲ್ಲಿ ಕೇದಾರದಲ್ಲಿ ಯಾವ ರೀತಿ ಶಿವಲಿಂಗ ಇದೆಯೋ ಅದೇ ರೀತಿ ಇಲ್ಲಿ ಅತ್ಯಂತ ಪವಿತ್ರವಾದ ಇನ್ನೊಂದು ಶಿವಲಿಂಗ ಇದೆ ಕೇದಾರ ಘಾಟ್ನಲ್ಲಿ. ಪರಮಹಂಸರಿಗೆ ಅಲ್ಲಿಗೆ ಹೋದ ಕೂಡಲೇ ಭಾವಾವಸ್ಥೆ ಬಂದುಬಿಡೋದು. ಈ ಇಷ್ಟೂ ಕಾಶಿ ಕ್ಷೇತ್ರದಲ್ಲಿರ್ತಕ್ಕಂಥ ಲಿಂಗಗಳಲ್ಲಿ ದಿವ್ಯವಾದ ಅನುಭೂತಿ ಪರಮಹಂಸರಿಗೆ ಉಂಟಾಗ್ತಿದ್ದಿದ್ದು ಕೇದಾರ ಘಾಟಿಗೆ ಬಂದಾಗ. ಅವರ ಆ ಭಾವಾವಸ್ಥೆ ಉತ್ತುಂಗಕ್ಕೆ ತಲುಪಿಬಿಡ್ತಿತ್ತು ಕೇದಾರ ಘಾಟಿಗೆ ಬಂದಾಗ. ಕೇದಾರೇಶ್ವರನಲ್ಲಿ ಅತ್ಯಂತ ಶಕ್ತಿ ಇದೆ ಅಲ್ಲಿ ಅಂತ ಅವ್ರು ಹೇಳ್ತಿದ್ರು. ದಶಾಶ್ವಮೇಧ ಘಾಟಲ್ಲಿ ಅನೇಕ ಅಶ್ವಮೇಧ ಯಾಗಗಳನ್ನು ಇಂದ್ರ, ಬ್ರಹ್ಮಾದಿ ದೇವತೆಗಳೆಲ್ಲ ಮಾಡಿದ್ದಾರೆ ದಶಾಶ್ವಮೇಧ ಘಾಟ್ನಲ್ಲಿ. ಅದೇ ರೀತಿ ನಾರದ ಘಾಟ್ ಅಂತ ಇದೆ. ಆ ನಾರದ ಘಾಟ್ನಲ್ಲಿ ನಾರದರು ಅಲ್ಲಿ ತಪಸ್ಸಾಧನೆ ಮಾಡಿದಂಥ ಭೂಮಿ. ಹರಿಶ್ಚಂದ್ರ ಘಾಟ್ ಇದೆ. ಹರಿಶ್ಚಂದ್ರ ಮಹಾರಾಜ ಸ್ಮಶಾನಕ್ಕಾದಂಥ ಪವಿತ್ರ ಸ್ಥಳ ಅಲ್ಲಿ ಈಗಲೂ ಹರಿಶ್ಚಂದ್ರ ಹಾಕಿದಂತಹ ಆ ಚಿತೆಯ ಬೆಂಕಿ ಅಲ್ಲಿ ಆರದೆ ಈಗಲೂ ಅಲ್ಲಿ ಉರಿತಿದೆ ಅಂತ ಪ್ರತೀಕಿ. ಅಂದರೆ ಆ ಒಂದು ಚಿತೆಯ ಬೆಂಕಿ ಆರದೆ ಇರೋ ಹಾಗೆ ಪ್ರತಿನಿತ್ಯ ಆ ಸೌದೆಯ ತುಂಡುಗಳನ್ನು ಹಾಕಿ ಅಗ್ನಿಯನ್ನು ಕಾಪಾಡ್ಕೊಂತ ಬಂದಿದ್ದಾರೆ ಅಲ್ಲಿನ ಸ್ಥಳೀಕರು ಹರಿಶ್ಚಂದ್ರ ಘಾಟ್ನಲ್ಲಿ.
ಅದೇ ರೀತಿ ದತ್ತ ಘಾಟ್ ಇದೆ, ಹನುಮಾನ್ ಘಾಟ್ ಇದೆ. ಹೀಗೆ ಒಂದೊಂದು ಘಾಟ್, ಘಾಟ್ ಅಂದರೆ ಸ್ನಾನಘಟ್ಟ ಅಂತ, ಗಂಗಾ ನದಿಯ ತೀರದ ಸ್ನಾನಘಟ್ಟಗಳು ಅವೆಲ್ಲ. ಅದರಲ್ಲಿ ಮಣಿಕರ್ಣಿಕಾ ಘಾಟ್, ಅದರಲ್ಲಿ ಪ್ರತಿನಿತ್ಯ ಸಾವಿರಾರು ಹೆಣಗಳು ಫ್ಲೈಟಲ್ಲಿ ಬರುತ್ತೆ ಕಾಶಿಗೆ. ಕಾಶಿನಲ್ಲಿ ಸತ್ತರೆ ಮೋಕ್ಷ ಅಂತ ಹೇಳಿ ಎಷ್ಟೋ ಜನದ ಕೊನೆಯ ಕೋರಿಕೆ, ಕಾಶಿನಲ್ಲಿ ನನಗೆ ದಹನ ಸಂಸ್ಕಾರ ಮಾಡಬೇಕು ಅಂತ ವಿಲ್ಲಲ್ಲಿ ಬರೆದಿರ್ತಾರೆ ಎಷ್ಟೋ ಜನ. ಅದೇ ರೀತಿ ದೇಶದ ನಾನಾ ಮೂಲೆಗಳಿಂದ ಮೃತ ಶರೀರಗಳನ್ನು ತಗೊಂಬಂದು ಅಲ್ಲಿ ದಹನ ಮಾಡ್ತಿರ್ತಾರೆ. ಆ ಒಂದು ಶವ ಸಂಸ್ಕಾರದ ಹೊಗೆ ದಟ್ಟವಾಗಿ ವ್ಯಾಪಿಸ್ಬಿಟ್ಟಿರುತ್ತೆ ಮಣಿಕರ್ಣಿಕಾ ಘಾಟಲ್ಲಿ. ಆ ಮಣಿಕರ್ಣಿಕಾ ಘಾಟಲ್ಲಿ ಅಲ್ಲಿಗೆ ಹೋದಾಗ ಉಂಟಾಗಂತ ಒಂದು ವೈಬ್ರೇಷನ್ನೇ ಬೇರೆ. ಇಡೀ ಕಾಶಿನಲ್ಲಿ ಎಷ್ಟು ಸ್ನಾನಘಟ್ಟಗಳಿದೆ ಅಷ್ಟಕ್ಕೂ ಮುಕುಟಪ್ರಾಯವಾಗಿರೋದು ಮಣಿಕರ್ಣಿಕಾ ಘಾಟ್. ಅಲ್ಲಾಗುವಂಥ ಅನುಭವನೇ ಬೇರೆ ಮಣಿಕರ್ಣಿಕಾ ಘಾಟಲ್ಲಿ. ಆ ಶಕ್ತಿಯ ಅನುಭವ ಅಲ್ಲಿಗೆ ಹೋದ ಕೂಡಲೇ ಪ್ರತಿಯೊಬ್ಬರಿಗೂ ಆಗುತ್ತೆ ಮಣಿಕರ್ಣಿಕಾ ಘಾಟಲ್ಲಿ. ಯಾಕೆ? ಸತೀದೇವಿ ದಕ್ಷ ಪ್ರಜಾಪತಿ ಯಜ್ಞದಲ್ಲಿ ಆಕೆ ಆ ಒಂದು ಯಜ್ಞಕುಂಡದಲ್ಲಿ ಬಿದ್ದು ಶರೀರ ತ್ಯಾಗ ಮಾಡಿದಾಗ ಪರಮೇಶ್ವರ ಸತೀದೇವಿಯ ಆ ಒಂದು ಶರೀರವನ್ನು ತಗೊಂಡು ತಾಂಡವ ನೃತ್ಯ ಮಾಡ್ತಾನೆ. ಮಹಾವಿಷ್ಣು ಸುದರ್ಶನ ಚಕ್ರವನ್ನು ಬಿಟ್ಟು ಸತೀದೇವಿಯ ದೇಹವನ್ನು ಅನೇಕ ಚೂರುಗಳಾಗಿ ಮಾಡ್ತಾನೆ. ಅದೇ ಶಕ್ತಿಪೀಠಗಳಾಗಿ ಭಾರತದಾದ್ಯಂತ ಅಲ್ಲಲ್ಲಿ ಆ ದೇಹದ ತುಣುಕುಗಳು ಬಿದ್ದಿದೆ. ಯಾಕೆ ಆ ರೀತಿ ಮಹಾವಿಷ್ಣು ಮಾಡ್ದ ಅಂತ ಹೇಳಿದ್ರೆ, ಪರಮೇಶ್ವರ ಮೋಹಭ್ರಾಂತನಾಗಿ ದುಃಖಾವೇಶದಿಂದ ಆ ಶರೀರ ಇನ್ನೆಷ್ಟು ದಿವಸ ಇರುತ್ತೋ ಅಷ್ಟು ದಿವಸನೂ ಆತ ದುಃಖಾವೇಶಕ್ಕೆ ಒಳಗಾಗ್ತಾನೆ. ಆ ಶರೀರಕ್ಕೆ ಮುಕ್ತಿಯನ್ನು ಕೊಡಬೇಕು ಅಂತ ಹೇಳಿ ಸುದರ್ಶನ ಚಕ್ರದಿಂದ ಆ ಶರೀರವನ್ನು ನಾನಾ ಭಾಗಗಳಾಗಿ ವಿಭಾಗ ಮಾಡಿ ಅದು ಭಾರತದಾದ್ಯಂತ ಅನೇಕ ಪ್ರಾಂತ್ಯಗಳಲ್ಲಿ ಬೀಳುತ್ತೆ. ಮಣಿಕರ್ಣಿಕಾ ಘಾಟಲ್ಲಿ ಸತೀದೇವಿಯ ಕುಂಡಲಗಳು ಬಿದ್ದಿದೆ ಅಂತ ಒಂದು ಐತಿಹ್ಯ. ಅದು ಒಂದು ಶಕ್ತಿಪೀಠ ಅಂತ ಕೂಡ ಹೇಳ್ತಾರೆ. ಇನ್ನೊಂದು ಐತಿಹ್ಯ ಏನು, ಪರಮೇಶ್ವರ ತಾಂಡವ ನೃತ್ಯ ಮಾಡುವಾಗ ಅವನ ಕುಂಡಲಗಳಲ್ಲಿ ಬಿದ್ದಿರೋದ್ರಿಂದ ಅದಕ್ಕೆ ಮಣಿಕರ್ಣಿಕಾ ಅಂತ ಹೆಸರು ಬಂತು ಅಂತ. ಅಲ್ಲಿ ಮಣಿಕರ್ಣಿಕಾ ಘಾಟಲ್ಲಿ ಒಂದು ಪುಷ್ಕರಣಿ ಕೂಡ ಇದೆ. ಯಾವ ಕುಂಡಲಗಳು ಬಿತ್ತೋ ಆ ಸ್ಥಳದಲ್ಲಿ ನೀರಿನ ಬುಗ್ಗೆ ಇದೆ, ಗಂಗಾ ನದಿಯ ಬುಗ್ಗೆ. ಅಲ್ಲೊಂದು ಶಿವಲಿಂಗ ಕೂಡ ಇದೆ. ಅಲ್ಲಿಗೆ ಹೋದ್ರೆ ರೋಮಾಂಚನ ಆಗುತ್ತೆ. ಅಲ್ಲಿ ಕೂತ್ಕೊಂಡು ತಪಸ್ಸಾಧನೆ ಮಾಡಬೇಕು, ಧ್ಯಾನ ಮಾಡಬೇಕು, ಆಗುವಂಥ ಅನುಭವನೇ ಬೇರೆ. ಅಂತಹ ಮಣಿಕರ್ಣಿಕಾ ಘಾಟ್, ಆ ಮಣಿಕರ್ಣಿಕಾ ಘಾಟಲ್ಲಿ ಯಾರು ಮಧ್ಯಾಹ್ನದ ಹೊತ್ತು ಸ್ನಾನ ಮಾಡ್ತಾರೆ ಅವರಿಗೆ ಕಾಶಿ ವಿಶ್ವನಾಥ ಅವರ ಅಭೀಷ್ಟಗಳನ್ನೆಲ್ಲ ಕೊಡ್ತಾನೆ ಅನ್ನೋದು ಒಂದು ಪ್ರತೀತಿ. ಅಂತಹ ಮಣಿಕರ್ಣಿಕಾ ಘಾಟಲ್ಲಿ ಪ್ರತಿನಿತ್ಯ ಸಾವಿರಾರು ಹೆಣಗಳು ಬರುತ್ತೆ. ಅಲ್ಲೇ ಸಂಸ್ಕಾರ ಮಾಡಬೇಕು ಅಂತ ಜನರ ಅಪೇಕ್ಷೆ. ಯಾಕೆಂತ ಹೇಳಿದ್ರೆ ಕಾಶಿ ಅನ್ನೋದು ಮಹಾಶ್ಮಶಾನ. ಬೇರೆ ಕಡೆ ಮನುಷ್ಯರು ಸತ್ರೆ ಅದು ಮೈಲಿಗೆ, ಅಪವಿತ್ರ ಅನ್ನೋ ಭಾವನೆ ಇದೆ. ಆದರೆ ಕಾಶಿನಲ್ಲಿ ಎಲ್ಲವೂ ಪವಿತ್ರವೇ. ಕಾಶಿಯಲ್ಲಿ ಮೃತರಾದರೆ ಅದೊಂದು ಮಹೋತ್ಸವ.
ಇಲ್ಲಿ ಬೇರೆ ಪ್ರಾಂತ್ಯಗಳಲ್ಲಿ ಮನುಷ್ಯರು ಮೃತರಾದರೆ ಅಳ್ತಾರೆ, ಆದರೆ ಕಾಶಿನಲ್ಲಿ ಆ ಸಂಸ್ಕಾರ ಆದರೆ ಬಂಧು ಬಾಂಧವರು ಸಂತೋಷದಿಂದ ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ, ಕಾಶಿನಲ್ಲಿ ಸತ್ತರೆ, ಕಾಶಿನಲ್ಲಿ ಸಂಸ್ಕಾರ ಮಾಡಿದ್ರೆ ಆ ಜೀವಿಗೆ ಮೋಕ್ಷ ಅನ್ನೋದು ಸಿಗುತ್ತೆ, ಅಲ್ಲಿ ಪರಮೇಶ್ವರ ಕಟಾಕ್ಷ ಆಗುತ್ತೆ ಆ ಜೀವಿಗೆ. ಆದ್ರಿಂದ ಅದನ್ನ ಒಂದು ಸಂಭ್ರಮವಾಗಿ ಅಲ್ಲಿ ನೋಡ್ತಾರೆ ಕಾಶಿನಲ್ಲಿ. ಅಂತಹ ಮಣಿಕರ್ಣಿಕಾ ಘಾಟ್ಗೆ ಒಂದು ದೋಣಿ ಮಾಡಿರ್ತಾನೆ ಮಥುರಾ ಬಾಬು. ಆ ದೋಣಿನಲ್ಲಿ ಎಲ್ಲ ಸ್ನಾನಘಟ್ಟಗಳನ್ನು ನೋಡಿಕೊಂಡು ಗಂಗಾ ನದಿಯ ಮೇಲೆ ವಿಹಾರ ಮಾಡಬಹುದು. ನಡ್ಕೊಂಡು ಹೋದರೆ ಕಾಲ್ನಡಿಗೆಯಲ್ಲಿ ಆಗಲೂ ಸಹ ಘಟ್ಟಗಳ ದರ್ಶನ ಆಗುತ್ತೆ. ಆದರೆ ಬಹುಪಾಲು ಜನ ಗಂಗಾ ನದಿಯ ಆ ಒಂದು ರಮಣೀಯ ವಾತಾವರಣವನ್ನು ನೋಡಬಹುದು, ಸ್ನಾನಘಟ್ಟಗಳನ್ನು ನೋಡಬಹುದು ಅಂತ ಬಹುಪಾಲು ಜನ ದೋಣಿಗೆಯ ಪ್ರಾಶಸ್ತ್ಯವನ್ನು ಆಗಿನ ಕಾಲದಿಂದ ಕೊಟ್ಕೊಳ್ತಾ ಬಂದಿದ್ದಾರೆ. ಮಥುರಾ ಬಾಬು ಸಹ ರಾಮಕೃಷ್ಣ ಪರಮಹಂಸರನ್ನ ದೋಣಿನಲ್ಲಿ ಕೂರಿಸ್ಕೊಂಡು ಒಂದೊಂದೇ ಸ್ನಾನಘಟ್ಟಗಳನ್ನು ತೋರಿಸ್ಕೊಂಡು ಬರ್ತಿರ್ತಾನೆ. ರಾಮಕೃಷ್ಣ ಪರಮಹಂಸರು ಸಹಜವಾಗಿ ಅಂತರ್ಮುಖರು. ಅಂದ್ರೆ ನಾವು ಕಣ್ಣು ಬಿಟ್ಕೊಂಡು ಪ್ರಪಂಚವನ್ನೆಲ್ಲ ನೋಡ್ತೀವಿ, ಅವರು ಅರೆಬಿರಿದ ನೇತ್ರಗಳಿಂದ ಪ್ರಪಂಚವನ್ನು ನೋಡೋರು. ಅಂದ್ರೆ ಸಹಜವಾಗಿ ಯಾವಾಗಲೂ ಧ್ಯಾನಾವಸ್ಥೆಯಲ್ಲೇ ಇರೋರು ಅವರು. ಬಹಿರ್ಮುಖರಾಗ್ತಿದ್ದು ಬಹಳ ಕಡಿಮೆ. ಅವರು ಆ ಸ್ನಾನಘಟ್ಟಗಳನ್ನೆಲ್ಲ ತಮ್ಮ ಅರೆಬಿರಿದ ನೇತ್ರಗಳಿಂದ ದರ್ಶನ ಮಾಡ್ತಾ, ಅಲ್ಲಿರುವ ಶಕ್ತಿಯ ಅನುಭವಗಳನ್ನೆಲ್ಲ ಪಡ್ಕೊಳ್ತಾ, ಆ ದೋಣಿನಲ್ಲಿ ಮೆಲ್ಲ ಮೆಲ್ಲಗೆ ಗಂಗಾ ನದಿಯ ದಿವ್ಯವಾದ ವಾತಾವರಣವನ್ನೆಲ್ಲ ನೋಡ್ತಾ ಒಂದೊಂದೇ ಸ್ನಾನಘಟ್ಟಗಳ ಹತ್ರ ಬರ್ತಾ ಇರ್ತಾರೆ. ಅಲ್ಲಿ ಅಂಬಿಗರು ಇರ್ತಾರೆ, ಬೇರೆ ಪುರೋಹಿತರು ಅದನ್ನೆಲ್ಲ ತೋರಿಸಿ ಇದು ಇಂಥ ಘಟ್ಟ, ಇಂಥ ಸ್ನಾನಘಟ್ಟ, ಇಂಥ ಸ್ನಾನಘಟ್ಟ, ಇಂಥ ಮಹಿಮೆ, ಅದರ ಕ್ಷೇತ್ರಕಾಂಡ ಪುರಾಣಗಳನ್ನೆಲ್ಲ ಹೇಳ್ತಾ ಬರ್ತಿರ್ತಾರೆ. ಮಣಿಕರ್ಣಿಕಾ ಘಾಟ್, ಮಣಿಕರ್ಣಿಕಾ ಘಟ್ಟದ ಹತ್ತಿರ ಬರ್ತಾರೆ. ಸಾವಿರಾರು ಹೆಣಗಳು ಅಲ್ಲಿ ಸುಡ್ತಿರ್ತಾರೆ. ಅದನ್ನೆಲ್ಲ ನೋಡಿ ವೈರಾಗ್ಯದಿಂದ ಕೂಡಿ ಪರಮಹಂಸರು, ಮನುಷ್ಯರ ಜೀವನ ಇಷ್ಟೇ, ಏನೇ ಮಾಡಿದ್ರು ಕೊನೆಗೆ ಅವನ ದೇಹ ಅಗ್ನಿಗೆ ಹೋಗಲೇಬೇಕು. ಕಾಶಿನಲ್ಲಿ ಆ ವೈರಾಗ್ಯ ಭಾವ ಅನ್ನೋದು ಪ್ರತಿಯೊಬ್ಬರಿಗೂ ಸಹಜವಾಗಿ ಬಂದ್ಬಿಡುತ್ತೆ. ಅಲ್ಲಿರೋ ದೃಶ್ಯಗಳನ್ನೆಲ್ಲ ನೋಡ್ತಾ ಇದ್ರು. ಪರಮಹಂಸರು ವೈರಾಗ್ಯ ಸಂಪನ್ನರು, ಸ್ವಭಾವತಃ ವೈರಾಗ್ಯಶೀಲರು. ಅವರು ಆ ದೃಶ್ಯಗಳನ್ನೆಲ್ಲ ನೋಡಿಕೊಂಡು ಆ ಚಿತೆಗಳೆಲ್ಲ ಅಲ್ಲಿ ಉರಿತಿರುತ್ತೆ, ಹೊಗೆ ದಟ್ಟವಾಗಿ ವ್ಯಾಪಿಸಿರುತ್ತೆ. ಇದ್ದಕ್ಕಿದ್ದಾಗೆ ದೋಣಿಯ ತುದಿಗೆ ಓಡೋಗ್ತಾರೆ ಪರಮಹಂಸರು. ಮಥುರ ಬಾಬುಗೆ ಆತಂಕ, ಎಲ್ಲಿ ನದಿನಲ್ಲಿ ಬಿದ್ದೋಗ್ಬಿಡ್ತಾರೋ ಇವರು ಅಂತ. ಅವರ ದೇಹ ತುಂಬಾ ಸೂಕ್ಷ್ಮವಾದ ದೇಹ, ಅಡಿಗಡಿಗೆ ಭಾವ ಸಮಾಧಿಗೆ ಹೋಗ್ತಿರ್ತಾರೆ ಅವರು. ಆ ಸಮಾಧಿ ಸ್ಥಿತಿಯಲ್ಲಿ ಶರೀರ ಪ್ರಜ್ಞೆ ಇರೋದಿಲ್ಲ ಅವರಿಗೆ. ಅಂತಹ ಸ್ಥಿತಿನಲ್ಲಿ ಎಲ್ಲಿ ಬಿದ್ದೋಗ್ಬಿಡ್ತಾರೋ ನದಿನಲ್ಲಿ ಅಂತ ಹೇಳಿ ಆ ಅಂಬಿಗರು, ಪುರೋಹಿತರು, ಮಥುರಬಾಬು ಎಲ್ಲರೂ ಓಡೋಗ್ತಾರೆ. ಆದರೆ ಪರಮಹಂಸರು ಆ ದೋಣಿಯ ತುದಿಯಲ್ಲಿ ನಿಂತ್ಕೊಂಡು ನಗ್ತಿರ್ತಾರೆ. ಯಾಕೆ ಈ ರೀತಿ ನಗ್ತಿದ್ದಾರೆ ಇವರು? ಇವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಬೀಳೋ ಪ್ರಮೇಯನೇ ಇಲ್ಲ, ದೃಢವಾಗಿ ನಿಂತಿದ್ದಾರೆ. ಮುಖದಲ್ಲಿ ಮಂದಹಾಸ ನಲಿತಿದೆ. ಅವರ ಮುಖಮಂಡಲದ ಸುತ್ತಲೂ ದಿವ್ಯವಾದ ಪ್ರಕಾಶ ಬಂದ್ಬಿಟ್ಟಿದೆ, ಬೆಳಕು. ನಾನು ಮೊದಲೇ ಹೇಳಿದೆ, ಪರಮಹಂಸರು ಯಾವ ಯಾವ ದೇವರ ದರ್ಶನಕ್ಕೆ ಹೋಗ್ತಿದ್ರೋ ಆ ದೇವರ ಶಕ್ತಿ ಅವರ ಶರೀರದಲ್ಲಿ ಮುಂಚೆನೇ ಪ್ರಕಟ ಆಗೋಗೋದು ಅಂತ ಮಹಾನುಭಾವರವರು. ಅವರ ಮುಖಮಂಡಲದ ಸುತ್ತಲೂ ದಿವ್ಯವಾದ ಜ್ಯೋತಿ ಇಡೀ ವಾತಾವರಣವನ್ನೇ ಬೆಳಗ್ತಿದೆ. ಅದನ್ನು ನೋಡಿ ಅಂಬಿಗರೆಲ್ಲ ಕಾಲಿಗೆ ನಮಸ್ಕಾರ ಮಾಡ್ತಾರೆ ಪರಮಹಂಸರಿಗೆ. ಆಯಿತು, ದೋಣಿ ಮಣಿಕರ್ಣಿಕಾ ಸ್ನಾನಘಟ್ಟಕ್ಕೆ ಬರುತ್ತೆ, ಎಲ್ಲರೂ ಸ್ನಾನ ಮಾಡಿ ಜಪತಪಾದಿಗಳನ್ನು ಮಾಡ್ತಾರೆ. ಏನಾಯಿತು ನಿಮಗೆ, ಯಾವ ದೃಶ್ಯ ಕಾಣಿಸ್ತು, ಏನು ಅನುಭವ ಆಯಿತು, ಯಾಕೆ ಆ ರೀತಿ ಓಡಿ ಬಂದ್ರಿ ಅಂತ ಎಲ್ಲರೂ ಕೇಳಿದಾಗ ಪರಮಹಂಸರು ತಮಗಾದ ಅನುಭವವನ್ನು ಹೇಳ್ತಾರೆ ಅವರ ಬಾಯಲ್ಲೇ. ಸ್ವಾಮಿ ಪುರುಷೋತ್ತಮಾನಂದರು ಸುಂದರಗನ್ನಡದಲ್ಲಿ ಯುಗಾವತಾರ ರಾಮಕೃಷ್ಣದಲ್ಲಿ ಬಹಳ ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ ರಾಮಕೃಷ್ಣ ಪರಮಹಂಸರ ಮಾತುಗಳನ್ನು. ಏನು ಹೇಳ್ತಾರೆ ಅವರು? ದೋಣಿ ಇನ್ನೇನು ಮಣಿಕರ್ಣಿಕಾ ಘಟ್ಟಕ್ಕೆ ಬಂದ ಕೂಡಲೇ ನನಗೆ ಒಂದು ದೃಶ್ಯ ಗೋಚರ ಆಯಿತು. ಅಜಾನುಬಾಹು, ಸುಮಾರು ಒಂದು 20-30 ಅಡಿ ಇರ್ಬೋದು, ಕೆಂಜಡೆ, ಮೈಗೆಲ್ಲ ಭಸ್ಮ ಲೇಪನ. ಆತ ಒಂದೊಂದು ಚಿತೆಯ ಹತ್ತಿರವೂ ಬಂದು ಮಲಗಿದ್ದ ಆ ಪ್ರೇತವನ್ನು, ಆ ಮೃತ ಶರೀರ ಏನಿದೆ ಅದರೊಳಗೆ ಆ ಜೀವಾತ್ಮ ಏನಿರ್ತಾನೆ ಅವನನ್ನು ತಟ್ಟಿ ಎಬ್ಬಿಸಿ ಅವನ ಕಿವಿಯಲ್ಲಿ ಮೋಕ್ಷ ಸಾಧನೆಗೆ ಕಾರಣೀಭೂತವಾದಂತಹ ತಾರಕ ಮಂತ್ರವನ್ನು ಉಪದೇಶ ಕೊಡುತ್ತಿದ್ದ. ಚಿತೆಯ ಇನ್ನೊಂದು ಭಾಗದಲ್ಲಿ ಜಗನ್ಮಾತೆ ಮಹಾಕಾಳಿಯ ರೂಪವನ್ನು ಧರಿಸಿ ಆ ಶವವನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಆ ಜೀವಾತ್ಮನ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳಲ್ಲಿ ಹುದುಗಿರ್ತಕ್ಕಂಥ ಅನೇಕ ಜನ್ಮಗಳ ಸಂಸ್ಕಾರಗಳನ್ನೆಲ್ಲ ಬಿಡಿಸಿ ಬಂಧನದಿಂದ ಮುಕ್ತಗೊಳಿಸಿ ಮೋಕ್ಷ ದ್ವಾರವನ್ನೇ ತೆರೆದು ಅಲ್ಲಿಗೆ ಹೋಗೋದಕ್ಕೆ ಪ್ರೇರೇಪಣೆ ಮಾಡ್ತಿದ್ಲು. ಅನೇಕ ಯುಗಗಳ ತಪಸ್ಸು ಬೇಕು, ಅನೇಕ ಜನ್ಮದ ಸಾಧನೆ ಬೇಕು ಅದ್ವೈತದ ಅನುಭವವನ್ನು ಪಡೆಯೋದಕ್ಕೆ. ಆ ಅದ್ವೈತದ ಅನುಭವ ಅಂದ್ರೇನು? ಜೀವನೇ ಶಿವ, ಶಿವನೇ ಜೀವ ಅನ್ನುವಂಥ ಒಂದು ಏಕತೆಯ ಅನುಭವ. ಅದನ್ನು ಕ್ಷಣ ಮಾತ್ರದಲ್ಲಿ ಪಾರ್ವತಿ ಪರಮೇಶ್ವರರು ಜೀವಿಗೆ ದಯಪಾಲಿಸಿ ಅವರನ್ನ ಮೋಕ್ಷಕ್ಕೆ ಕಳಿಸ್ತಿದ್ದಂತಹ ದೃಶ್ಯವನ್ನ ನಾನು ನೋಡಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಲ್ಲಿರೋ ಪಂಡಿತರಿಗೆಲ್ಲ ಕಣ್ಣಲ್ಲಿ ಆನಂದ ಬಾಷ್ಪ ಬಂದ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಕಾಶಿಖಂಡದಲ್ಲಿ ಪರಮಹಂಸರು ಹೇಳಿದಂತಹ ಮಾತು ಉಕ್ತವಾಗಿದೆ. ಪರಮಹಂಸರೇನು ಕಾಶಿಖಂಡವನ್ನು ಓದಿರಲಿಲ್ಲ, ಅವರು ಅನುಭವಿಸಿ ತಿಳಿದಂಥವರು, ಓದಿ ತಿಳಿದಂಥವರಲ್ಲ ಅವರು. ನಾವುಗಳು ಪುಸ್ತಕಗಳನ್ನು ಓದಿ ಪುಸ್ತಕದ ಬದನೆಕಾಯಿ ಅಂತ ನಾವು, ಅವರು ಪ್ರತ್ಯಕ್ಷವಾಗಿ ಆ ದೃಶ್ಯಗಳೆಲ್ಲ ಗೋಚರ ಆಗೋದು ಅವ್ರಿಗೆ. ಆ ಪಂಡಿತರೆಲ್ಲ ಸಾಕ್ಷಾತ್ತಾಗಿ ನಮಸ್ಕಾರ ಮಾಡಿ, ಕಾಶಿಖಂಡದಲ್ಲಿ ಮುಕ್ತವಾಗಿದೆ, ಪರಮೇಶ್ವರ ಮೋಕ್ಷ ಕೊಡ್ತಾನೆ ಕಾಶಿನಲ್ಲಿ ಯಾರಾದರೂ ಸತ್ತರೆ, ತಾರಕ ಮಂತ್ರವನ್ನು ಕೊಡ್ತಾನೆ ಉಪದೇಶ ಅಂತ ನಾವು ಕೇಳಿದ್ದೀವಿ ಪುಸ್ತಕದಲ್ಲಿ ಓದಿ. ಆದರೆ ಯಾವ ರೀತಿ ಕೊಡ್ತಾನೆ ಅನ್ನೋದನ್ನು ನಿಮ್ಮ ಬಾಯಿಂದ ನಾವು ಕೇಳಿದ್ವಿ. ಆತ ಒಂದೊಂದು ಚಿತೆಯ ಹತ್ತಿರವೂ ಬರುವಂಥ ದೃಶ್ಯ, ಚಿತೆಯ ಮೇಲೆ ಮಲಗಿರ್ತಕ್ಕಂಥ ಜೀವಾತ್ಮನನ್ನು ಎಬ್ಬಿಸಿ ತಾರಕ ಮಂತ್ರವನ್ನು ಹೇಗೆ ಕೊಡ್ತಾನೆ, ಮಹಾಕಾಳಿ ಏನು ಮಾಡ್ತಾಳೆ, ಇದೆಲ್ಲ ನಮಗೆ ಗೊತ್ತಿಲ್ಲ. ಇದನ್ನೆಲ್ಲ ನೀವು ನಿಮ್ಮ ದರ್ಶನದಲ್ಲಿ ನೀವು ಇದನ್ನು ಕಂಡುಕೊಂಡ್ರಿ. ಆದ್ದರಿಂದ ಕಾಶಿಖಂಡದಲ್ಲಿ ಹೇಳಿರೋದು ಅಕ್ಷರಶಃ ಸತ್ಯ. ನಿಮ್ಮ ಅನುಭವದಿಂದ ನೀವು ಅದನ್ನು ನಮಗೆಲ್ಲ ಇದನ್ನು ವರ್ಣನೆ ಮಾಡಿ ಹೇಳಿದ್ದೀರಾ ಅಂತ ಹೇಳಿ ಅಲ್ಲಿರೋ ಪಂಡಿತರಿಗೆಲ್ಲ ಬಹಳ ಆನಂದ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಇದು ಪರಮಹಂಸರಿಗೆ ಕಾಶಿ ಕ್ಷೇತ್ರದಲ್ಲಿ ಆದಂತಹ ಅನುಭವ. ಕಾಶಿನಲ್ಲಿ ನಾನು ಮುಂಚೆನೇ ಹೇಳಿದೆ, ಮರಣವೂ ಕೂಡ ಒಂದು ಸಂಭ್ರಮ ಅಂತ. ಇಲ್ಲಿ ನಾವು ಸಂಕಲ್ಪ ಹೇಳ್ತೀವಿ, ದಂಡಕಾರಣ್ಯೆ ಗೋದಾವರಿಯ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಅಂತ. ಕಾಶಿನಲ್ಲಿ ಸಂಕಲ್ಪ ಬೇರೆ. ಅಲ್ಲಿ ಆನಂದವನೇ, ಕಾಶಿನೇ ಒಂದು ಆನಂದವಾದಂತಹ ವನ. ವರುಣ ಅಸಿ ಮಧ್ಯಕ್ಷೇತ್ರೆ, ವರುಣ ಮತ್ತೆ ಅಸಿ ನದಿಗಳ ಮಧ್ಯಕ್ಷೇತ್ರ ಅಲ್ಲಿ. ಮಹಾಶ್ಮಶಾನೆ, ಕಾಶಿನೇ ದೊಡ್ಡ ಮಹಾಶ್ಮಶಾನ. ಅವಿಮುಕ್ತ ಕ್ಷೇತ್ರ, ಅವಿಮುಕ್ತ ಕ್ಷೇತ್ರ ಅಂದ್ರೆ ಪರಮೇಶ್ವರ ಕಾಶಿಯನ್ನು ಬಿಟ್ಟು ಎಂದಿಗೂ ಹೋಗೋದಿಲ್ಲ, ಆದ್ದರಿಂದ ಅದು ಅವಿಮುಕ್ತ ಕ್ಷೇತ್ರ. ಹೀಗೆ ಕಾಶಿಯ ಸಂಕಲ್ಪದಲ್ಲೇ ಅಲ್ಲಿ ಸ್ನಾನ ಮಾಡೋಕೆ ಹೋದಾಗ ಪುರೋಹಿತರ ಸಂಕಲ್ಪವನ್ನು ಹೇಳ್ಕೊಳ್ತಾರೆ. ಆ ಸಂಕಲ್ಪದಲ್ಲಿ ಇವೆಲ್ಲ ಬರುತ್ತೆ, ಮಹಾಶ್ಮಶಾನೆ, ಆನಂದವನೆ. ಹೀಗೆ ಕಾಶಿನೇ ಒಂದು ಅದ್ಭುತ. ಆ ಅದ್ಭುತವನ್ನ ಕಣ್ಣಾರ ದರ್ಶನ ಮಾಡಿದಂತಹ ಮಹಾನುಭಾವರು ಶ್ರೀ ರಾಮಕೃಷ್ಣ ಪರಮಹಂಸರು. ಇನ್ನಷ್ಟು ಪರಮಹಂಸರ ಕುರಿತಾದ ವಿಚಾರಗಳನ್ನು ಮುಂದೆ ಹೇಳ್ತೀನಿ.